ವೃದ್ಧ ದಂಪತಿಗಳಿಗೆ ಚಿನ್ನದ ಮಾಂಗಲ್ಯ ಕೊಳ್ಳುವ ಆಸೆ. ಚಿನ್ನದ ಬೆಲೆ ಗೊತ್ತಿಲ್ಲ, ಕೂಡಿಟ್ಟಿದ್ದು ಚಿಲ್ಲರೆ ಹಣ. ದೇವರ ರೂಪದಲ್ಲಿ ಬಂದ ಈ ವ್ಯಕ್ತಿ ಮುಂದೆ ನಡೆದಿದ್ದು ಪವಾಡ. ವೃದ್ಧ ದಂಪತಿಗಳ ಪಾಲಿಗೆ ಪಾಂಡುರಂಗನೇ ಪ್ರತ್ಯಕ್ಷನಾಗಿಬಿಟ್ಟ. ಸ್ನೇಹಿತರೆ, ದೇವರು ಇದ್ದಾನ? ಇದ್ದರೆ ಯಾವ ರೂಪದಲ್ಲಿ ಬರ್ತಾನೆ, ಎಲ್ಲಿದ್ದಾನೆ ಎಂದು ಪ್ರಶ್ನೆ ಮಾಡುವವರು ಈ ಸ್ಟೋರಿ ನೋಡಲೇಬೇಕು. ದೇವರು ಯಾವಾಗ ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು ಎನ್ನುವುದಕ್ಕೆ ಈ ಘಟನೆಯೇ ಸಾಕ್ಷಿಯೇ. ಹೌದು, ಈ ವೃದ್ಧ ದಂಪತಿಗಳ ಮುಗ್ಧತನ ಕಂಡು ಸ್ವತಃ ಪಂಡರಾಪುರದ ಆ ಪಾಂಡುರಂಗನೇ ಪ್ರತ್ಯಕ್ಷನಾಗಿ ಬಿಟ್ಟ ಅಂತ ಕಾಣಿಸುತ್ತೆ. ಇಂತಹದೊಂದು ಘಟನೆ ಮಹಾರಾಷ್ಟ್ರದ ಪಂಡರಾಪುರದಲ್ಲಿ ನಡೆದಿದೆ. ಇಷ್ಟಕ್ಕೂ ವಿಷಯ ಏನೆಂದ್ರೆ, ಇಲ್ಲಿ ಕಾಣುತ್ತಿರುವ ಈ ವೃದ್ಧ ದಂಪತಿಗಳಿಗೆ ಇವತ್ತಿನ ಚಿನ್ನದ ಬೆಲೆ ಎಷ್ಟಿದೆ ಎಂದು ಗೊತ್ತಿಲ್ಲದೆ ಹಳ್ಳಿಗಾಡಿನ ಮುಗ್ಧ ಹಾಗೂ ವೃದ್ಧ ದಂಪತಿ ಪಟ್ಟಣಕ್ಕೆ ಬಂದು ಚಿನ್ನದ ಮಾಂಗಲ್ಯ ಕೊಳ್ಳಲು ಬರ್ತಾರೆ. ಅವರ ಬಳಿ ವರ್ಷಗಳಿಂದ ಕೂಡಿಟ್ಟಿರುವ ಚಿಲ್ಲರೆ ಹಣ ಅಷ್ಟೇ ಇರೋದು. ವೃದ್ಧ ಪತಿಗೆ ತನ್ನ ಪತ್ನಿಗೆ ಚಿನ್ನದ ಮಾಂಗಲ್ಯ ಕೊಡಿಸಬೇಕು ಎನ್ನುವ ಆಸೆ. ಆದರೆ ಚಿನ್ನದ ಅಂಗಡಿಗೆ ಬಂದು ಬೆಲೆ ಕೇಳಿದಾಗ ನಿರಾಸೆ ಆಯಿತು. ಅಷ್ಟು ಹಣ ಇವರ ಬಳಿ ಇರಲಿಲ್ಲ. ಬರಿಗೈಯಲ್ಲಿ ನಿರಾಸೆಯಿಂದ ಹಿಂದಿರುಗ್ತಿದ್ರು. ನಂತರ ಅಲ್ಲಿ ನಡೆದಿದ್ದು ಪವಾಡ. ಸ್ವತಃ ಪಂಡರಾಪುರದ ಪಾಂಡುರಂಗನೇ ಪ್ರತ್ಯಕ್ಷನಾಗ್ಬಿಟ್ಟ. ಹೌದು, ಈ ವೃದ್ಧ ದಂಪತಿಗಳ ಪಾಲಿಗೆ ಪಂಡರಾಪುರದ ಸಾಕ್ಷಾತ್ ಆ ಪಾಂಡುರಂಗನೇ ಪ್ರತ್ಯಕ್ಷನಾಗ್ಬಿಟ್ಟಿದ್ದ. ಏಕೆಂದ್ರೆ ಇವತ್ತಿನ ಕಾಲದಲ್ಲಿ ಹಣ ಇಲ್ಲದೆ ಏನು ನಡೆಯೋದಿಲ್ಲ. ಅಂತಹದ್ರಲ್ಲಿ ಉಚಿತವಾಗಿ ಚಿನ್ನದ ಮಾಂಗಲ್ಯ ನೀಡುತ್ತಾರೆ ಅಂದ್ರೆ ಅಲ್ಲಿಗೆ ವೃದ್ಧ ದಂಪತಿಗಳ ಪಾಲಿಗೆ ಪಾಂಡುರಂಗನೇ ಪ್ರತ್ಯಕ್ಷನಾದಂತೆ ಅಲ್ವೇ. ವೃದ್ಧ ದಂಪತಿಗಳ ಬಳಿ ಚಿನ್ನದ ಮಾಂಗಲ್ಯ ಕೊಳ್ಳುವಷ್ಟು ಹಣ ಇಲ್ಲ ಎಂದು ತಿಳಿದ ಚಿನ್ನದಂಗಡಿ ಮಾಲೀಕ ಅವರ ಆಸೆಯ ಕಂಗಳಿಗೆ ನಿರಾಸೆ ಮಾಡಬಾರದಂತ ಆ ವೃದ್ಧ ದಂಪತಿಗಳಿಗೆ ಉಚಿತವಾಗಿ ಚಿನ್ನದ ಮಾಂಗಲ್ಯ ಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಈ ಘಟನೆ ಇತ್ತೀಚೆಗೆ ನಡೆದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ವೈರಲ್ ಆಗ್ತಿದೆ. ಅಷ್ಟೇ ಅಲ್ಲದೆ ವೃದ್ಧ ದಂಪತಿಗಳು ನೀಡಿದ್ದ ಅಲ್ಪ ಹಣವನ್ನು ಅವರಿಗೆ ಹಿಂದಿರುಗಿಸಿದ್ದ ಚಿನ್ನದಂಗಡಿ ಮಾಲೀಕ ಮಾನವೀಯತೆಯನ್ನು ಮೆರೆದಿದ್ದಾರೆ. ಇದನ್ನು ಕಂಡ ಆ ವೃದ್ಧ ದಂಪತಿಯ ಕಣ್ಣಲ್ಲಿ ಆನಂದ ಬಾಷ್ಪ ನೀರು ಉಕ್ಕಿ ಹರಿದಿದೆ. ಅವರನ್ನ ಸಮಾಧಾನಪಡಿಸಿ ಆತ ಅವರನ್ನ ಅವರ ಊರಿಗೆ ಕಳುಹಿಸಿಕೊಟ್ಟಿದ್ದಾರೆ. ಚಿನ್ನದಂಗಡಿ ಮಾಲೀಕನ ಒಳ್ಳೆಯತನವನ್ನು ಕಂಡು ಆ ಹಿರಿಯ ಜೀವಗಳು ಆತನನ್ನು ಖುಷಿಯಾಗಿ ಹರಸಿ ಊರ ಕಡೆಗೆ ಹೆಜ್ಜೆ ಹಾಕಿದ್ದಾರೆ. ಅಂದ ಹಾಗೆ ಈ ಘಟನೆ ನಡೆದಿರೋದು ಮಹಾರಾಷ್ಟ್ರದ ಪಂಡರಾಪುರದಲ್ಲಿ. ಇಲ್ಲಿ ಕಾಣುತ್ತಿರುವ ಈ ವೃದ್ಧ ಮಹಿಳೆಯ ಹೆಸರು ಶಾಂತಾಬಾಯಿ, ಪತಿ ಹೆಸರು ನಿವೃತ್ತಿ ಶಿಂದೆ. ವಯಸ್ಸು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, 93 ವರ್ಷ. ಈ ವೃದ್ಧ ದಂಪತಿಗಳ ಊರು ಅಂಬೋರಾ ಜಹಾಗೀರ್ ಎಂಬ ಪುಟ್ಟ ಹಳ್ಳಿ. ಬಹಳ ದಿನಗಳಿಂದ ಚಿನ್ನದ ಮಾಂಗಲ್ಯ ಖರೀದಿಸುವ ಆಸೆ ಇತ್ತು. ಅದನ್ನ ತನ್ನ ಪತಿಯ ಬಳಿ ಹೇಳ್ಕೊಂಡಿದ್ರು. ಶೀಘ್ರವೇ ಆಷಾಢ ಏಕಾದಶಿ ಇರುವುದರಿಂದ ವೃದ್ಧ ಪತ್ನಿ ಶಾಂತಾಬಾಯಿ ಅವರಿಗೆ ಚಿನ್ನದ ಮಾಂಗಲ್ಯ ಕೊಡಿಸಬೇಕು ಎಂಬ ಆಸೆ ಈ ವೃದ್ಧನದಾಗಿತ್ತು. ಆಕೆಯದ್ದು 15 ವರ್ಷಗಳ ಆಸೆ ಆಗಿದ್ದರಿಂದ ಬಡ ಕುಟುಂಬದ ಆಕೆಯ ಪತಿ ತನಗಿದ್ದ ಅಲ್ಪ ಆದಾಯದಲ್ಲಿ ಒಂದಿಷ್ಟು ಹಣ ಕೂಡಿಡುತ್ತಾ ಬಂದಿದ್ರು. ಒಂದಿಷ್ಟು ಹಣ ಸಂಗ್ರಹವಾದ ನಂತರ ಇಷ್ಟಕ್ಕೆ ಅಲ್ಪವಾದರೂ, ಅಂದರೆ ಸ್ವಲ್ಪವಾದರೂ ಬಂಗಾರ ಬರಬಹುದು ಎಂದು ಅಜ್ಜ ಅಜ್ಜಿ ಅಂದುಕೊಂಡಿದ್ರು. ಪಂಡರಾಪುರಕ್ಕೆ ಹೋಗಿ ಅಲ್ಲಿ ಪಾಂಡುರಂಗನ ದರ್ಶನ ಪಡೆದು ಅಲ್ಲೇ ಪೇಟೆಯಲ್ಲಿರುವ ಬಂಗಾರದ ಅಂಗಡಿಗೆ ಹೋಗಿ ಕೂಡಿಟ್ಟಿರುವ ಹಣ ಕೊಟ್ಟು ಚಿನ್ನದ ಮಾಂಗಲ್ಯ ಖರೀದಿಸುವ ಆಸೆ. ಆದರೆ ಚಿನ್ನದ ಅಂಗಡಿಗೆ ಬಂದಾಗ ಬಂಗಾರದ ರೇಟು ನಮ್ಮಂಥ ಬಡವರಿಗಲ್ಲ ಎಂಬುದು ಆ ವೃದ್ಧ ದಂಪತಿಗೆ ಅರಿವಿಗೆ ಬಂದಿತ್ತು. ನಂತರ ನಡೆದಿದ್ದೆಲ್ಲ ಪಾಂಡುರಂಗನ ಪವಾಡ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.